ಪಂಚಾಯತಿ ವಳಗ ಇಟ್ಟು ಕೇಲಸ ಮಾಡುದು ಇಟ್ಟು ವರ್ಷ. ಈಗ ಅಡಿಚ ವರ್ಷ ಆಗ್ಯದಪ್ಪ.
ಖರೆ.
ಬಿಟ್ಟು ನಾವು ಮತ್ತೊಬ್ಬರಿಗೆ ಕೊಡ್ಬೇಕಾಗ್ಯದ ಅದನ್ನ ಅಧ್ಯಕ್ಷನ ಪೀಠ. ಕೊಡ್ಬೇಕಾದ್ರ ಇದ್ದದಿತ್ತ ಕಾಳಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ. ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ ಮುಂದಿನ ಸಂದ. ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದಿನ ಸಂದ. ಪರಶಕ್ತಿ ಪಾದ ಎಟ್ಟ
ಕೂಡಲೇ.
ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜ ವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಏ ಹರನ ಹೃದಯದೊಳು ತೋಗ್ಯದ ತಲಿ ಬಾಗ್ಯದ. ಏ ಹರನ ಹೃದಯದೊಳು ತೋಗ್ಯದ ತಲಿ
ಬಾಗ್ಯದ.
ನಂದಿನಿ ಅಂಗದೋಳು ಲಿಂಗಮಯ
ಜಾಗ.
ನಂದಿನಿ ಅಂಗದೋಳು ಲಿಂಗಮಯ ಜಾಗ.
ಲಿಂಗಮಯ ಜಾಗ.
ನಂದಿನಿ ಅಂಗದೋಳು ಲಿಂಗಮಯ
ಜಾಗ.
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗಿ ಪುರಾಣ ಬರದಿಟ್ಟದ. ನಿನ್ನ ಪರಮಾತ್ಮಗ ವೈದ ಕೊಟ್ಟದ. ಏ ಸರಸ್ವತಿ 9, ಲಕ್ಷ್ಮಿಯ 10, ಏ ಪಾರ್ವತಿ 11 ಅವತಾರ ತೊಟ್ಟದ ಮಾತ.
ತೊಟ್ಟ್ಯಾದ.
ಏ ಪಾರ್ವತಿ 11 ಅವತಾರ ತೊಟ್ಟದ.
ತೊಟ್ಟದ ಮಾತ ಘಟ್ಯದ ಹಾಗೆಯಗ ಗಾಗಿಯಗ
ಮಾತ ಗಟ್ಟಿ.
ಮತ್ತೇನ್ ಹೇಳ್ಯಾರ ನೋಡಪ್ಪ, ಎಷ್ಟ ದಿವಸ ಕೂಸಾಗಿ ಬಿದ್ದಿದ್ರ ಅನಸೂಯನ ಮನ್ಯಾಗತ್ತ ಕೇಳಿದಾಗ 3 ರಾತ್ರಿ 3 ಹಗಲ ಬಿದ್ದಿದ್ರತ್ರಿಪ್ಪ.
ಹಾ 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 ಹಾ
ಅಲ್ಲ, ಲಯ ಮಾಡುವಂತ ಪರಮಾತ್ಮ, ಸೃಷ್ಟಿ ಮಾಡುವಂತ ಬ್ರಹ್ಮ, ಮತ್ತ ಇತನೆಲ್ಲ ಸಂರಕ್ಷಣೆ ಮಾಡುವಂತ ವಿಷ್ಣು, ಇವರ 3 ಮಂದಿ ಕೂಡಿ 3 ರಾತ್ರಿ 3 ಹಗಲ ಹಾಕಿ ಮನ್ಯಾಗ ಬಿದ್ದಿದ್ರಂದ್ರೆ ದೇವಲೋಕದಾಗ ಸೃಷ್ಟಿ ಯಾವ ಮಾಡ್ತಿದ್ದ, ಲಯ ಯಾವ ಮಾಡ್ತಿದ್ದ?
ಹಾ ಹುಟ್ಟಸಾವ, ಹಾ ಸಂರಕ್ಷಣೆ, ಹಾ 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 ಸಂರಕ್ಷಣೆ ಯಾವ ಮಾಡ್ತಾರೆ?
3 ಮಂದಿ ಬಂದ ಕೂಸಾಗಿ ಬಿದ್ದಾರಂದ್ರೆ ಇವ್ರು ನೋಡ್ರಿ ಈಗ ಹೆಂಗ್ರಿ, ಒಂದೊಂದು ಗ್ರಾಮದೊಳಗ ಪಂಚಾಯತಿಯಾಗ ZP ಆಗಲಿ, ಉಪಾಧ್ಯಕ್ಷ ಆಗಲಿ, ಅಧ್ಯಕ್ಷ ಆಗಲಿ, ಪಂಚ ಆಗಲಿ, ಅವ್ರದ ಟೈಮ್ ಬತ್ತಪ್ಪ ಅಂತಂದ್ರೆ ಈಗ ಎಷ್ಟ ಪಂಚಾಯತಿ ಒಳಗೆ ಇಟ್ಟು ಕೆಲಸ ಮಾಡೋದು ಇಟ್ಟು ವರ್ಷ, ಈಗ ಅಡಿಚು ವರ್ಷ ಆಗ್ಯದಪ್ಪ.
ಹಾ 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 ಖರೆ ಐತಿ.
ಬಿಟ್ಟು ನಾವು ಮತ್ತೊಬ್ಬರಿಗೆ ಕೊಡ್ಬೇಕಾಗ್ಯದ ಅದನ್ನ ಅಧ್ಯಕ್ಷನ ಪೀಠ ಕೊಡ್ಬೇಕಾದ್ರ ಮತ್ತೊಬ್ಬ ಯಾವ್ರಿ ಆರಿಸಿ ಬಂದ ಅಲ್ಲಿ ನಿತ್ತಾಗನ ಇವಂಗ ಅದನ್ನ ಕೊಟ್ಟು ಇವ್ ಸರ್ಕೋಬೇಕಾಗ್ತತಿ.
ಹಾ ಖರೆ ಐತ್ಲೆ.
ಬ್ರಹ್ಮನ ಹೆಸರ ಮೇಲೆ ಯಾವ ನಿಂತಿದ್ದ ದೇವಲೋಕದಾಗ?
ಹಾ ಬ್ರಹ್ಮ ಹುಟ್ಟಿಸ್ತಿದ್ದ,
ಬ್ರಹ್ಮ ಹುಟ್ಟಸಾವ,
ಅಲ್ಲಿ ಹೋಗಿ ಬಿದ್ದಾಗ ಅಲ್ಲಿ ಹುಟ್ಟಿಸೋ ಕೆಲಸ ಯಾವ ಮಾಡ್ದ?
ಹುಟ್ಟಿಸೋ ಕೆಲಸ ಯಾವ ಮಾಡ್ತಿದ್ದ ದೇವಲೋಕದಾಗ?
ಹಾ ಹಾ
ಪರಮಾತ್ಮ ಲಯ ಮಾಡಾವ.
ಹಾ
ಇವನ 3 ರಾತ್ರಿ 3 ಹಗಲ ಬಿದ್ದಾಗ ಅಲ್ಲಿ ಲಯ ಯಾವ ಮಾಡ್ತಿದ್ದ? ಇವನ ಬದಲು ಡ್ಯೂಟಿ ಯಾವ ತಗೊಂಡಿದ್ದ?
ಹಾ ವಿಷ್ಣು
ಇನ್ನು ಸಲುತ್ತಿದ್ದ ಎಲ್ಲ 84 ಲಕ್ಷ ಜೀವರಾಶಿ ಎಲ್ಲ ಸಲುವ ವಿಷ್ಣು ಅನ್ನ ಹಾಕಾವ.
ಅನ್ನ ಹಾಕಾವ. ಹಾ
ಮತ್ತ ಇವನ ಬಂದ 3 ರಾತ್ರಿ 3 ಹಗಲ ಕೂಸಾಗಿ ಬಿದ್ದಾಗ ವಿಷ್ಣುನ ಜಾಗ, ಬ್ರಹ್ಮನ ಜಾಗ, ಪರಮಾತ್ಮನ ಜಾಗ ಯಾರು ತಗೊಂಡಿದ್ರು ದೇವಲೋಕದಾಗ?
ವಿಷ್ಣು ಅವ ಅಲ್ಲಿ ಹೋಗಿ ಬಿದ್ದಾಗ ಅನ್ನ ಯಾವ ಹಾಕ್ತಿದ್ದ?
ಅನ್ನ ಯಾವ ಹಾಕ್ತಿದ್ದ, ಲಯ ಯಾವ ಏ ಹಂಗಿಲ್ಲ, ಅಲ್ಲಿ 3 ರಾತ್ರಿ 3 ಹಗಲವ್ರು ಬೀಳಕ್ಕ ಸಾಧ್ಯನ ಇಲ್ಲ.
ಯಾವ ಹಾಕಿಲ್ಲ, ಜಾಗ ಎಲ್ಲ ಉಪವಾಸ ಇತ್ತು. ಮತ್ತೆ ಇವ್ರ ಮಾತಿನ ಮೇಲೆ ಅದಾಗೋದು.
ಅವ್ನು ಸುಮ್ಮನೆ ಹೇಳಕತ್ಯ ನೀವು ಬಂದ, ಅದು ನಾಯಿಗೆ ಅಡಿಗೆ ಮನಿ ತೋರಿಸ್ದಂಗ ಆಗ್ತತಿ.
ಹಾ
ಅದು ನಾಯಿ ಹೊರಗ ನಿಂತದ, ಅಲ್ಲೇ ನಿಂದ್ರಲಿ, ಭಾಳ ದೂರ ತಗೊಳ್ಳೋದು ಬೇಡ ಒಳಗ.
ಯಾಕೆ ಬಿಟ್ಟು ಬಿಡ.
ಅದಕ್ಕೆ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನು ಹೇಳ್ತಾರ?
ಯಾಕಂದ್ರೆ ಇದು ಅಲ್ಲದ ಒಂದು ಮಾತು ಹೇಳ್ಕೊತ ಬಂದ್ರ ಅವರು, ಎಲ್ಲ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಹೆಚ್ಚಿನವ,
ಹ್ಮ್
ಪರಮಾತ್ಮ ಹೆಚ್ಚಿನವ ಅಂತ ಹೇಳ್ತಿ ನೀನು. ಒಳಗ ಬಸವಣ್ಣಪ್ಪ ಹಾಲ ಏನ ಹೆಪ್ಪು ಕೊಟ್ಟಾನತ್ರಿ ಈ ಭೂಮಿಗೆ.
ಹಾ ನಾಲ್ಕು ಮಂದಿನ ಕೋದಾರತ್ತು.
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗ ಮುನಿಗೆ ತಂದ ಯಾವಾಗ ಬಸವಣ್ಣಪ್ಪ ಕೋದಲ್ಲ, ಅವಾಗ ಮೊದಲ ರಕ್ತ ಮುನಿ ಕೋದ, ಎಲ್ಲ ನೀರೆಲ್ಲ ರಕ್ತಿತ್ತು. ಆಮ್ಯಾಗ ಹಾಲು ಮುನಿ ಕೋದ, ನೀರೆಲ್ಲ ಹಾಲಾತು.
ಹಾ
ಯಾವಾಗ ಹೆಪ್ಪು ಮುನಿ ಕೋದ ಹೆಪ್ಪು ಗಟ್ಟುಗೊತ್ತು, ಬಿಗಿ ಮುನಿ ಕೋದ ಬಿಕ್ಕೊಂಡು ಬಿಡ್ತು ಅಂತ ಹೇಳತ್ಯಾರಿ.
ಹೌದು.
ಇವ್ರನ್ನ ತಯಾರು ಮಾಡಿದವ ಯಾರ?
ಯಾರ?
ಜಾಂಬು ಋಷಿ, ಜಾಂಬು ಮುನಿ.
ಹಾ, ಜಾಂಬು ಮುನಿ.
ಜಾಂಬು ಮುನಿ ಮಕ್ಕಳು ಇವ್ರು.
ಹಾ,
ಜಾಂಬು ಮುನಿನ ಯಾರು ತಯಾರು ಮಾಡ್ರು?
ನೀ ಜಾಂಬು ಮುನಿ ಅನ್ನ, ಅವನಗತ್ಲೆ ಜಾಂಬು ಅಂತಾನೆ ಬೇಡ ಮತ್ತೆ.
ಹಾ, ಏ ಜಾಂಬು ಅಂತ ಅದು ದಗದ್ ಬೇರೆ ಐತೆ, ದ್ವಾಪರದಾಗ ಬಂದು ದಗದಾಗೈತಿ ಅದ. ಜಾಂಬು ಅಂತನ ಮಗಳ
ಹಾ,
ಸತ್ಯಭಾಮಿ
ಜಾಂಬುವಂತಿ.
ಜಾಂಬವಂತಿ. ಹಂಗೆ ಎಲ್ಲ ನಮ್ಮನೆ ಬಂದದ್ರಕಿ ಹೆಸರು.
ಹಾ, ಖರೆ ಐತಿ.
ಅದಕ್ಕ ಜಾಂಬು ಮುನಿ ತಯಾರಾಗಬೇಕಾದ್ರೆ ಹೆಂಗ ಅದ ಅವನು ತಳ ತೆಗೆದು ಕೊಡ್ತಾನೆ ಕೇಳ.
ಹಾ, ಹೆಂಗದ ಕೇಳ
ನೀ ಹೇಳುದು ಈಚೆ ಕಡೆ ಸುದ್ದಿ, ನಾ ಹೇಳುದು ಅದರ ಆಚೆ ಕಡೆ ಸುದ್ದಿ.
ನಡಿಲಿ.
ಆಕಿ ಹಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ಹುಟ್ಟ್ಯಾವ ನವಕೋಟಿ.
ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ.
ಹೊಸಗ್ವಾಟಿಯಾಗಿಯಾಗ ಗಾಗಿಯಾಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಹೋಗಿ ಕೊಟ್ಟಿದಾನ ಭೇಟಿ ಕೊಟ್ಟಿದಾನ ಭೇಟಿಯ.
ಕೊಟ್ಟಿದಾನ ಭೇಟಿಯ ಕೆಳ ಭೇಟಿಯ
ತಾಯಿ ತಯಾರು ಮಾಡ್ಯಾಳು ಈ ಸೃಷ್ಟಿ.
ಈ ಸೃಷ್ಟಿಯಾಗಿಯಾಗ ಗಾಗಿಯಾಗ
ಈಶ್ವರಿ ಈಶ್ವರೂಪ ಬಸವ
ಆದ ದೂರ ಜಟ್ಟಿ ಆದ ದೂರ ಜಟ್ಟಿಯ.
ದೂರ ಜಾಟೆಯ ದೂರ ಜಟ್ಟೆಯ ದೂರ ಜಾಟೆ.
ಜನನಿ ಜಡಿ ಒಳಗಿಂದ ಜಲ ಪೋಟಿಯ.
ಜಲಪೋಟಿಯಾಗಿಯಾಗ ಗಾಗಿಯಾಗ.
ಅದೇ ಜಲದಿಂದ ಜಲ ಮುನಿಗಿ ಉದ್ಭವಿಸಿ ಏ ಜಲಾಧೀಶ ಹಾಕಿ ಬೇಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ.
ಒಟ್ಟ
ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೇಕಟ.
ಅನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಅನಾದಿಕೆನ್ನಾದಿ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರು ಏಟ ಹಾಗಿಯಾಗ ಗಾಗಿಯಾಗ ಹಾಗಿಯ.
ಐರಂಟ ತಿಂದಿಯೋ ಏಟಾಗಿ.
ಜಾಂಬು ಗಾಡಿ ಅದ್ರಾಗ ತಯಾರಾತ್ರಿ ನೀರಾಗ.
ಎದ್ರಾಗ ನೀರಾಗ.
ಜನನಿ ಜಡಿ ಒಳಗಿಂದ ಯಾವಾಗ ಜಲ ಹೊರಗೆ ಬಿತ್ತು ನೋಡ.
ಹಾ ಹಾ
ಜಲ ಅಂದ್ರ ಹೆಣ್ಣ, ಜನನಿ ಅಂದ್ರ ಹೆಣ್ಣ.
ಹಾ ಹಾ ಹೆಣ್ಣ
ಜನಿನ ಜಡಿ ಒಳಗಿಂದ ಯಾವಾಗ ಜಲ ಪುಟ್ಟಿತಲ್ಲ ಅದ್ರೊಳಗ ಜಾಂಬುಗಡ್ಡಿ ತಯಾರಾತ.
ಅದ್ರಾಗ ಅದ್ರಾಗ ಇವು ಹುಟ್ಟ್ಯಾನ.
ಯಾವ ಜಾಂಬುಗಡ್ಡಿ ಅಂದ್ರ ಜಾಂಬು ಮುನಿ.
ಹಾ ಹಾ
ಜಾಂಬು ಮುನಿ ಹುಟ್ಟಿದ ಎದ್ರಾಗ? ನಮ್ಮ ನೀರಾಗ.
ನೀರಾಗ
ನಮ್ಮ ಆದಿಶಕ್ತಿ ಅವತಾರದೊಳಗೆ ಹುಟ್ಟ್ಯಾನವ.
ಕರೈತಿ.
ನಮ್ಮ ನೀರಾಗ ನಿಮ್ಮ ಜಾಂಬು ಮುನಿ ಹುಟ್ಟ್ಯಾನಂದ್ರೆ ಅವ ದೊಡ್ಡವ ಅಲ್ಲ, ಇವನು ತಯಾರು ಮಾಡಿಬಿಟ್ಟವ್ರ ನಾವು ದೊಡ್ಡವ್ರ.
ಹೌದಲ್ಲ ಮತ್ತೆ.
ನಿನ್ನ ಹುಟ್ಟಿಸಿಬಿಟ್ಟಾಕಿ ನಾನು ಆದಿಶಕ್ತಿ ಅವತಾರದು ಕಣದಾಳ ಲಕ್ಷ್ಮಣ ಮಾಸ್ತರ.
ಹಾ ಹಾ ಹಾ
ನಿನ್ನೆ ಹುಟ್ಟಿ ಕಡೆ ಬಂದವ್ರ ನೀವು ಎಲ್ರಿ ಬಿದ್ದಿರಿ ಕುರ್ಚಿ ಮ್ಯಾಗಿಂದದು ಅಟ್ಯಾಕ ನಿಗರ್ಸಿ ನೋಡ್ಲತ್ತೀರಿ ಕಿವಿ ಅದು.
ಗಜ ಗಜ ನಿಂತು ಹೋಗ್ಯಾರ ಎಂತಿಂತವ್ರು.
ಹಾ, ಅದಕ್ಕ ಜನನಿ ಜಡಿ ಒಳಗಿಂದ ಜಲ ಯಾವಾಗ ಪುಟ್ಟಿತು, ಜಾಂಬ ಮುನಿ ಹುಟ್ಟಿ ಬಂದ.
ಹಾ ಹೌದ್ಲಾ?
ಅವಂಗ 4 ಮಂದಿ ಮಕ್ಕಳು ಹುಟ್ಟ್ರಿ. ಯಾರ? ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿ.
ಯಾರು? ಹಾ ಹಾ
ನಾ ತಯಾರು ಮಾಡಿದ ಕೂಸುಗಳನ್ನ ತಂದು ನನ್ನ ಭೂಮಿಗೆ ಹೆಪ್ಪ ಕೊಡ್ಲಾಕ ಏನ್ ನಿಮ್ಮಪ್ಪನ ಗಂಟು ಕೊಡ್ಲಾಕ ಹತ್ತಿದಿ ನನಗ?
ಹಾ ಹಾ ಇಲ್ಲ.
ಏನಿಲ್ಲ. ಇವನು ತಯಾರು ಮಾಡಿ ಬಿಟ್ಟಕಿನ.
ಹಾ
ಅದಕ್ಕೆ ಬಸವಣ್ಣಪ್ಪ ಹೇಳ್ತಾಳೆ, ಏ ಬಸವಣ್ಣ, ಈಗಿನೀಗ ಹೋಗ, ಆ 4 ಮಂದಿ ಮಕ್ಕಳನ್ನ ಯಾರ ಎಳ್ಕೊಂಡು ಬಾ ಅವ್ರ ನೀಲಿ, ನನ್ನಿಂದ ತಯಾರಾಗ್ಯಾರ ಅವ್ರು ತಗೊಂಡು ಬಾ.
ಹಾ ಹೋಗ್. ಹಾ ನಮ್ಮಿಂದ ತಯಾರಾಗ್ಯಾರ ಅವರು. ಹಾ
ನೀರು ನಿರಾಕಾರ ಐತಿ ಈಗ ಸದ್ದ.
ಹಾ
ಆದಿಶಕ್ತಿ ಹೇಳ್ತಾಳೆ, ಇದು ನಿರಾಕಾರ ಐತಿ, ಇದು ಹೆಪ್ಪುಗಟ್ಟಬೇಕಾದ್ರೆ 4 ಮಂದಿನ ತಗೊಂಡು ಬಾ.
ಹಾ ಅವಾಗ ಬಸವಣ್ಣಪ್ಪ ಹೋಗಿ
ಹೋಗಿದ ಬಸವಣ್ಣಪ್ಪ ಹೆಂಗ ಮಾಡ್ದ, ಓಡಿ ಹೋದತ್ತ ಮಕ್ಕಳ ತರಬೇಕಂತ ಹೇಳ್ತಾನ.
ಏನ್ ಮಾಡಿದ? ಹಾ ತಾಯಿ ಕೂಡ ಅಂದಾಳ, ನಿನ್ನ ಮಕ್ಕಳ
ಹಾ ನಿನ್ನ ಮಕ್ಕಳ ಕೂಡ ಅಂದಳ ಆದಿಶಕ್ತಿ ಕೂಡ ಅಂದಾಗ ಅವಾಗ ಅಂದವ ಜಾಂಬುಮುನಿ, ನಾಯ ಕೊಡ್ಲಿ ಹೋಮಗ್ನ, ನನ್ನ ಮಕ್ಕಳ ಬೇಕಾಗ್ಯಾವ, ನಾಯ ಕೊಡ್ಲಿ ಅಂದಾಗ ಯಾವ ಜಾಂಬುಮುನಿ ತನ್ನ ಮುಷ್ಟಿ ಮಾಡಿ ಹಿಡಿದು ಒಂದು ಬಾಯಿ ಗುದ್ದಿದ್ ನೋಡು ಬಸವಣ್ಣಪ್ಪಗ.
ನಾ ಯಾಕೆ ಕೊಡ್ಲಿಲ್ಲ ಅವ? ಹಾ ಹಾ
ಮ್ಯಾಗಿಂದ ಒಂದು ಸಟ್ಟು ಹಲ್ಲು ಕಿತ್ತದ ಸದ್ದ. ಈಗ ಭೂಮಿ ತಲೆ ಮ್ಯಾಗ ಎತ್ತು ತಿರುಗತಾವ, ಎತ್ತುಗಳಿಗಾದ್ರೂ ಸಹಿತ ಮ್ಯಾಗಿನ ಹಲ್ಲು ಇಲ್ಲ.
ಅವ ಜಾಮು ಮನಿ ಗುದ್ದಿ ಮುರ್ದಾನ.
ಜಾಂಬುಮುನಿ ಗುದ್ದಿ ಮೂರ್ದಾನ ಅಲ್ಲಿ ಯಾವಾಗ ಮಕ್ಕಳ ತರ್ಲಾಕ ಹೋದಾಗ ಕೆಳಗಿನ ಹಲ್ಲು ಅಟ್ಟದ, ಮ್ಯಾಗಿನ ಹಲ್ಲು ಇಲ್ಲ ಈಗ ಬಸವಣ್ಣಪ್ಪಗ.
ಹಾ ಹಾ ಸಟ್ಟ ಹೋಗೈತೆ ಅದ.
ಅದಕ್ಕೆ ಅವ ಸಮುದ್ರ ಮಥನ ಮಾಡುವಂಥ ಟೈಮ್ದೊಳಗೆ 14 ರತ್ನಾಗಿ ಹೇಳಬೇಕಾಗ್ತದ ಹಲ್ಲುಗಳ.
ಅವ ಹಲ್ಲ 14 ರತ್ನಾಗಿ ಹೊರಗೆ ಬಂದಾವ.
ಈಗ ಏನು ಹೇಳ್ತಾರ ನೋಡ್ರಿ,
ಹಾ ನಡಿಲಿ.
ಆಕಾರ ಮಾಡ್ಯಂದ ತಾಯಿ ಬಸವಾಗ ಹೇಳ,
ಹೇಳ್ತಾಳೋ
ಅವ ಹೋಗಿದ್ದು ಜಲ ಮುನಿಯ
ಅಂತ್ಯಕ
ಜಾಣ ಬಸವ ನುಡದ ಒಂದ ಕವತು,
ಕೌತುಕ
ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಮೂಲ ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ,
ನಾಟಕ ರಚಿಸುವೆ
ಏ ನಿರಾಧಾರ ಏರಿಸಿ ಹೂರಣ ಮುಂದ ಕಾರಣಕ.
ಪುರಾಣಕ ಮುಂದ ಕಾರಣಕ ಗೆಯಗ ಗಾಗಿಯಾಗ
ಏ ನಿರಾಧಾರ ಏರಿಸಿ ಹೂರಣಕ,
ಮುಂದ ಕಾರಣಕ ಗೆಯಗ ಗಾಗಿಯಾಗ
ಮಕ್ಕಳಿಗೆ ಕೊಡದಲ್ಲ ಅಂದ ಧಿಕ್ಕರಿಸಿ ನಿಂತ ಮೂನಿ.
ಮುನಿಯ
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ.
ಪಿತ ದಿಕ್ಕ
ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ.
ಎದ್ದಕ
ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು,
ನಿಗಳಿಗೆ ಕೊಂದು
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ.
ಭೂಮಿ ತಿದ್ದೋದಕ ಮಾಡೋದಕ ಗೆಯಗ ಗಾಗಿಯ ಗಾಗಿಯ.
ಸೃಷ್ಟಿ
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು
ಭೂಮಿ ತಿದ್ದೋದಕ ಸಡ್ಡಿ ಮಾಡೋದಕ್ಕಾಗಿ
ಆಯ್ತು ಮುದ್ದೋದಕ
ಭುವನೇಶ್ವರಿಯಿಂದ ಭೂಮಿ
ಆಗೇದ
ಆಗೇದೋ
ಬಸವನ ಪೌರುಷ ಹೇಳಬ್ಯಾಡತಿ
ಬ್ಯಾಡತಿಕ್ಕ
ಅದರ ಬಗ್ಗೆ ನಿನಗ ತಿಳಿಸುವೆ
ತಿಳಿಸುವೆ ಚೊಕ್ಕ
ಬಿಡು ಗೋಲಿಯಾಡು ಹುಡುಗಾಟಲೆ.
ಲೆಕ್ಕ ಗಟಲೆಕ್ಕ.
ಹುಡುಗಾಟಲೆ
ಏ ಓತಿ ಕಠಿಣ ಓಟ ಬೇಲಿಯ ತನಕಾಲು.
ಐತಿ
ಏ ಓಡ್ಯಾಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ.
ನಿನ್ನ ಸ್ವಣಕ ಬೇದ್ಯತ ಬೆನಕ ಗಿಯಗ ಗಾಗಿಯಾಗ ಗಿಯ.
ಬೇದ್ಯತ
ಏ ಓಡ್ಯಾಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ.
ನಿನ್ನ ಸ್ವಣಕ ಬೇದ್ಯತ ಬೆನಕ ಗಿಯಗ ಗಾಗಿಯಾಗ ಗಿಯ.
ಬೇದ್ಯತ
ಭಕ್ತ ಬಸವ ಶಕ್ತಿಯಿಂದ ಮುಕ್ತ
ಮುಕ್ತ ಹೊಂದಿದನ ಹೋಚ ಕೆಳ ಹುಚ್ಚ
ಹೊಂದಿದನ ಹೋತ ಕೆಳ ಹೊಂದಿದನ ಹೋತ
ಏ ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ಗಾಗಿಯಗ ಗಾಗಿಯಾಗ ಗಿಯ.
ವಿಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಜ್ಞಾನ ಆಯ್ತ
ಆಯ್ತು ಸ್ವಚ್ಛ ಕೆಳ ಸ್ವಚ್ಛ
ಆಯ್ತ ಕೇಳ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತ್ತದೋ ಹ್ಯಾಚ.
ಗಾಗಿಯಗ ಗಾಗಿಯಾಗ ಗಿಯ.
ದರೆಯೋಳು ಮೆರೆಯುವ ಹಿರೇ ಸಾವಳ
ಸಾವಳಗಿಯ
ಶಿವಯೋಗಿ ಸದ್ಗುರುವಿನ ಪೀಠ. ದಸ್ತಗೀರ ಮಾಡಿದನು ಅಲ್ಲಿ ಊಟ.
ಅಲ್ಲಿ ಊಟ
ಕಂದ ವಿದ್ಯೆ ಎತ್ತಡಿ ಎಂಜಲ ತಾಟ.
ಎಂಜಲ ತಾಟ
ಏ ಅನ್ನಾದಿ
ದಿಕ್ಕಿನಾದಿ ಆದಿಶಕ್ತಿ ಕಮ್ಮಿ ಅಂದ್ರ
ಕಮ್ಮಿ ಅಂದ್ರ
ಬಲ್ಲವ್ರ ಅಂತಾರ ಆಡಮೂಟ ಕೇಳ.
ಬಳದಾರ ಏಟ.
ಗಾಗಿಯಗ ಗಾಗಿಯಗ ಗಿಯ.